ಬಲರಾಮ ಶ್ರೀಕೃಷ್ಣನ ಬಳಿ ಹೇಳ್ತಾನೆ, ಸಹೋದರ, ನನ್ನ ಮನಸ್ಸಿನಲ್ಲಿ ದೊಡ್ಡ ಚಿಂತೆ ಕಾಡ್ತಿದೆ. ತುಂಬಾ ದಿನದಿಂದ ನನಗೆ ಮನಃಶಾಂತಿಯೇ ಇಲ್ಲದಾಗಿದೆ. ಜೀವನದಲ್ಲಿ ಏನೂನೂ ಅರ್ಥ ಆಗ್ತಿಲ್ಲ ಅಂತಾನೆ. ಆಗ ಶ್ರೀಕೃಷ್ಣ ನಗು ನಗುತ್ತಾ ಒಂದು ಕಲ್ಲನ್ನ ಬಲರಾಮನಿಗೆ ಕೊಡ್ತಾನೆ. ಸಹೋದರ, ನೀನು ಇದನ್ನ ನಾನು ಹೇಳುವ ತನಕ ಕೆಳಗೆ ಇಡಬೇಡ ಅಂತಾನೆ. ಆಗ ಬಲರಾಮ ಕೈಯಲ್ಲಿ ಹಿಡಿದು ನಿಲ್ತಾನೆ. ಕೆಲವು ನಿಮಿಷ ಕಳೆಯುತ್ತೆ, ಹತ್ತು ನಿಮಿಷವಾಗುತ್ತೆ, ಇಪ್ಪತ್ತು ನಿಮಿಷವಾಗುತ್ತೆ. ಬಲರಾಮ ಸುಸ್ತಾಗಿ ಹೇಳ್ತಾನೆ, ಕೃಷ್ಣ, ನನ್ನ ಕೈಗಳು ನೋಯ್ತಾ ಇದೆ, ನನ್ನ ಬಳಿ ಏನು ಮಾಡಿಸ್ತಿದ್ಯಾ ನೀನು ಅಂತ. ಆಗ ಶ್ರೀಕೃಷ್ಣ ಶಾಂತ ಚಿತ್ತನಾಗಿ ಹೇಳ್ತಾನೆ, ಇನ್ನೂ ಸ್ವಲ್ಪ ಸಮಯ ಹಿಡಿದಿಟ್ಟುಕೋ ಅಂತ. ಆದ್ರೆ ಬಲರಾಮ ಕಲ್ಲನ್ನ ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸಿದ್ರೂ ಆಗೋದೇ ಇಲ್ಲ. ಸುಸ್ತಾಗಿ ಕಲ್ಲನ್ನ ಕೆಳಗೆ ಬಿಡ್ತಾನೆ. ಏನ್ ತಮಾಷೆ ಮಾಡ್ತಿದ್ದೀಯಾ ಕೃಷ್ಣ ಅಂತಾನೆ. ಆಗ ಶ್ರೀಕೃಷ್ಣ ಗಂಭೀರವಾಗಿ ಹೇಳ್ತಾನೆ, ನಿನ್ನ ಚಿಂತೆಗಳು ಈ ಕಲ್ಲಿನ ತರಹ. ಎಲ್ಲಿ ತನಕ ನೀನು ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸ್ತೀಯೋ ಅಲ್ಲಿ ತನಕ ನಿನ್ನನ್ನ ಕಾಡ್ತಾ ಇರತ್ತೆ. ಹೇಗೆ ಕೈಗಳು ನೋಯ್ತಿದೆ, ಅದೇ ರೀತಿ ಚಿಂತೆ ಮನಸ್ಸಿಗೂ ನೋವು ಮಾಡುತ್ತೆ. ಅದೇ ಸಮಯ ಬಂದಾಗ ಬಿಟ್ಬಿಟ್ರೆ ನಿನಗೇನೆ ನಿರಾಳನಿಸುತ್ತೆ. ಹೀಗಾಗಿ ಚಿಂತೆಯನ್ನ ಹಿಡಿದಿಟ್ಟುಕೊಳ್ಳೋ ಬದಲು ಅದನ್ನ ಬಿಡುವುದನ್ನ ಕಲಿಬೇಕು ಅಂತಾರೆ.
One million follower हो सकते हैं मेरे भाई, इतना मुश्किल नहीं है, बस आप लोग की सपोर्ट चाहिए। अगर आप लोग सपोर्ट कर दो, वन मिलियन तो छोड़ो, टू मिलियन भी हो सकते हैं, मगर सपोर्ट कोई करता नहीं ना।